ಕೋರ್ತಾ, ಏನು ಈ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ, ನಾನು ಆಗಲೇ ಹೇಳ್ದಂಗೆ ಪ್ರತಿ ಒಂದು ಕಣ್ಣಿಗೆ ಕಾಣಿಸುವಂಥ ಕೆಲಸದ ಹಿಂದೆ ಅನೇಕ ರೀತಿಯ ಶ್ರಮ, ಶ್ರದ್ಧೆ ಮತ್ತೊಂದು ಸಂಕಲ್ಪ ಬಲದ ದಿಟ್ಟವಾದ ನಿರ್ಧಾರಗಳಿರುತ್ತೆ. ಆ ರೀತಿ ಈ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತ್ ಕಟ್ಟಡ ಆ್ಯಕ್ಚುಲಿ ಶುರುವಾಗಿರೋದು 17-18ರಲ್ಲಿ. ಸೊ ಇವತ್ತು ಅದು ಮುಕ್ತಿ ಕಾಣ್ತಾ ಇದೆ ಅಂದರೆ ಈವರೆಗೆ ಈ ಎಲ್ಲ ಗೊಂದಲ ಅಥವಾ ಬೇರೆ ಬೇರೆ ವಿಚಾರಗಳನ್ನ ಮೆಟ್ಟಿ ನಿಂತು ಇದನ್ನು ನಾವು ಮುಗಿಸ್ಲೇಬೇಕು ಅನ್ನೋ ಒಂದು ಡಿಟರ್ಮಿನೇಷನ್ ಇಂದ ಕೆಲಸ ಮಾಡಿದಂಥ ಎಲ್ಲ ಅಧಿಕಾರಿ ಮಿತ್ರರಿಗೆ ಮತ್ತೆ ಅವರ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ, ಈ ಅವಧಿ ಆಡಳಿತ ಮಂಡಳಿ ಏನಿದೆ ನಿಜಕ್ಕೂ ಅಭಿನಂದನಾರ್ಹ. ಏನಾಯ್ತು, ಒಂದಿನ ನಾನು ಎಲ್ಲ ಗ್ರಾಮ ಪಂಚಾಯತ್ಗಳು ವಿಸಿಟ್ ಮಾಡ್ಕೊಂಡು ಬರ್ತಾ ಇದ್ದೆ. ಆಗ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತಿನ ವಿಸಿಟ್ ಮಾಡೋಣ ಅಂತ ಬಂದೆ. ಬಂದರೆ ಅಲ್ಲಿ ಒಂದು ಶಾಲೆ ಕಟ್ಟಡದಲ್ಲಿ, ಒಂದು ಚಿಕ್ಕ ಕಟ್ಟಡದಲ್ಲಿ ನಮ್ಮ ಸುಬ್ರಾಜ್ ಅರಸು ನನ್ನನ್ನು ಕರ್ಕೊಂಡು ಹೋದ್ರು. ಅವರು ಆಚೆ ಅವರ ಆಫೀಸ್ ಅಲ್ಲೇ ನಡೆಸ್ತಾ ಇದ್ರು. ಸುಬ್ರಾಜ್ ಅರಸ್ ಒಂದು ರೀತಿ ನಮಗೆಲ್ಲ ನಮ್ಮ ಎಲ್ಲ ಯೋಜನೆಗಳ ಮಾಸ್ಟರ್ ಟ್ರೈನರ್ ಇದ್ದಂಗೆ, ಎಲ್ಲ PDOಸ್ಗೆ ಒಂದು ತರಬೇತಿ ಕೊಡೋದಾಗ್ಲಿ, SIRD, NIRD ಈ ರೀತಿ ರಾಜ್ಯ ಮಟ್ಟದ ತರಬೇತಿ ಸಂಸ್ಥೆಗಳಲ್ಲಿ ಒಂದು ಫ್ಯಾಕಲ್ಟಿಯಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿ ನಮ್ಮ ಸುಬ್ರಾಜ್ ಅರಸ್. ಅಂದರೆ ಈ ಹಿಂದಿನ ಚಿನ್ನೇನಹಳ್ಳಿ PDO ಅವರು. ಅಂಥ PDOನ ಕರ್ಕೊಂಡು ಬಂದು ಇಂಥ ರೂಮಲ್ಲಿ ಕೂರಿಸ್ಕೊಂಡು ಕೆಲಸ ಮಾಡಿಸ್ತಿದೀವಲ್ಲ ಈ ವ್ಯವಸ್ಥೆ ನಾವು, ಇದು ಸರಿನಾ ಅಂತ ನನಗೆ ತುಂಬ ತುಂಬ ಅಂದ್ರೆ ತುಂಬಾನೇ ಬೇಸರ ಆಯಿತು. ಆ ಟೈಮ್ಗೆ ನಾನು ಅವತ್ತು ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರಿಗೂ ಹೇಳಿರಿ, ನಾವೊಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದೆ. ಅವತ್ತು ಸ್ವಲ್ಪ ನಮ್ಮ ಸದಸ್ಯರ ಮೇಲೆಲ್ಲ ನಾನೊಂದು ರೀತಿ ಜಗಳ ಮಾಡೋ ರೀತಿನೇ ಮಾತಾಡಿದೆ. ಸೊ ಒಂದು ರೀತಿ ಜಗಳನೇ ಆಯಿತು ಅಲ್ಲಿ. ಇಲ್ಲ, ಇದು ಬಿಲ್ಡಿಂಗ್ ಮುಂದುವರಿಬೇಕು, ಏನೇ ಆಗಲಿ ಮುಂದುವರಿಲೇಬೇಕು ಅಂತಂದೇಳಿ ಆಗಿನ PRD AW ಅವ್ರಿಗೆ ಕರೆದು ಕೆಲಸ ಯಾರು ಅರ್ಧಕ್ಕೆ ನಿಲ್ಸಿದ್ದಾರೆ ಅವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕೋಣ, ತಗೊಂಡು ಬನ್ನಿ, ಫೈಲ್ ತಗೊಂಡು ಬನ್ನಿ ಅಂತೆಲ್ಲ ಸ್ವಲ್ಪ ತಾಕೀತ್ ಮಾಡಿ, ಬಟ್ ಆ ಮನುಷ್ಯನ ಕರೆಸಿ ನಾವು ಮಾತಾಡಿದಾಗ ಅವರು ಕೂಡ ಪಾಸಿಟಿವ್ ಆಗಿ ಸ್ಪಂದಿಸಿದ್ರು, ಕೆಲಸ ಯಾರು ಮಾಡ್ತಾಯಿದ್ರು. ಸೊ ಅವರು ಬಂದು ಮತ್ತೆ ಎಲ್ಲ ಜಾಯಿಂಟ್ ಮೀಟಿಂಗ್ಸ್ ಮಾಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, PRD AW ಅವರು ಮತ್ತು ಕೆಲಸನ ನಿರ್ವಹಿಸ್ತಿರ್ತಕ್ಕಂಥ ಕಾಂಟ್ರಾಕ್ಟರು ಎಲ್ಲರಿಗೂ ನಾವು ಮಾತಾಡಿ, ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳಿಗೆಲ್ಲ ಮಾತಾಡಿ, ಸೊ ಅದು ಮತ್ತೆ ಭೂಪಸಂದ್ರ ಮತ್ತು ಈ ಪಂಚಾಯತ್ ಬಿಲ್ಡಿಂಗ್ ಎರಡೂ ಕಟ್ಟಡಗಳು ಏನು ಅರ್ಧಕ್ಕೆ ಅಂದರೆ ಮುಕ್ಕಾಲು ಭಾಗ ಆಗಿ ನಿಂತಿದ್ವು, ಅವು ಮತ್ತೆ ಮರುಚಾಲನೆಗೊಂಡ ನಂತರ ಈಗ ಲಾಸ್ಟ್ ವೀಕ್ ನಾವು ಭೂಪಸಂದ್ರ ಉದ್ಘಾಟನೆ ಮಾಡಿದ್ದೀವಿ. ಈ ವಾರ, ಈ ಸೋಮವಾರ ನಾವಿಲ್ಲಿ ಚಿನ್ನೇನಹಳ್ಳಿ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಏನಕ್ಕೆ ಇದನ್ನೆಲ್ಲ ನಾವು ಸ್ಮರಿಸಬೇಕಾಗುತ್ತೆ ಅಂದರೆ, ಸವಾಲುಗಳು ಎಲ್ಲ ಕಡೆ ಇರುತ್ತೆ, ಆಮೇಲೆ ವಿಮರ್ಶೆಗಳಿರುತ್ತೆ, ಟೀಕೆಗಳಿರುತ್ತೆ. ನಾನು ತುಂಬ ಇಷ್ಟಪಡುವಂಥ ಒಂದು ಮಾತು, ಮತ್ತು ನಾನು ಅದನ್ನು ಎಲ್ಲೋದ್ರೂ ನನ್ನ ಚೇಂಬರ್ಗೊಂದು ಫೋಟೋನೇ ಹಾಕ್ಸ್ಬಿಡ್ತೀನಿ, ಕುವೆಂಪು ಅವ್ರದ್ದು, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ಅಂದರೆ ನಮಗೆ ಬರುವಂಥ ಟೀಕೆಗಳು ಸಾಕಷ್ಟು, ಕೆಲಸ ಮಾಡ್ತೀವಿ ಅಂತ ಹೊರಟಾಗ ಈ ವ್ಯವಸ್ಥೆಯಲ್ಲಿ ಎಲ್ಲ ಕಡೆ ಸವಾಲುಗಳಿರುತ್ತೆ, ಆ ಟೀಕೆಗಳು ಬರುತ್ತೆ. ಬಟ್ ಇನ್ನು 10 ವರ್ಷ ಬಿಟ್ಟರೆ ಇಲ್ಲಿ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಇರುತ್ತೆ, ಬಟ್ ಆ ಕಟ್ಟೋಕೆ ಹೋದಾಗ ಯಾರು ತೊಂದರೆ ಮಾಡಿದ್ರು ಅಥವಾ ಕಾಲಡ್ಡ ಹಾಕಿದ್ರು ಅಥವಾ ಈ ಬೆನ್ನಿಂದ ಏನು ಮಾತಾಡಿದ್ರು ಅಥವಾ ಯಾರನ್ನ ಯಾರು ಬೈಕೊಂಡ್ರು ಯಾವುದು ಯಾರಿಗೂ ನೆನಪಿರೋದಿಲ್ಲ. ಕಣ್ಣೆದ್ರಿಗೆ ಕಟ್ಟಡ ಕಾಣ್ತಾ ಇರುತ್ತೆ, ಆ ಕಟ್ಟಡದೊಳಗಡೆ ಕೂತ್ಕೊಂಡಂತ ಒಂದು ಸಾರ್ವಜನಿಕ ವ್ಯವಸ್ಥೆ ಸಾರ್ವಜನಿಕರ ಸೇವೆ ಮಾಡ್ತಾ ಇರುತ್ತೆ, ಹೌದಾ ಅಲ್ವೋ? ಸೊ ಹಂಗಾಗಿ ನಾವು ಯಾವುದೇ ವಿಚಾರದಲ್ಲಿ ನಾವು ಹಂಗಂತ ನಾವು ಎಲ್ಲ ಟೈಮಲ್ಲೂ ನಾವು ಸರಿ ಇರ್ತೀವ ಅಂದ್ರೆ ಗೊತ್ತಿಲ್ಲ. ಯಾಕಂದ್ರೆ ನಡೆಯೋನೇ ಎಡವೋದು, ಹೌದಾ? ಎಡೋತೀನಿ ಅಂತ ಕೂತ್ರೆ ನಾವು ನಡೆಯೋಕೆ ಆಗೋದಿಲ್ಲ.
ನಡೆಯೋಕೆ
ಈಗ ಹಡಗು, ಒಂದು ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, ಅದನ್ನ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಹಡಗು ಬಂದರ್ನಲ್ಲಿದ್ರೆ ತುಂಬಾ ಸೇಫ್ ಆಗಿರುತ್ತಂತೆ, ಅಂದ್ರೆ ದಡದ ಮೇಲಿದ್ರೆ.
ತೇಲದ್ರ
ಬಟ್ ದಡದಲ್ಲಿ ಇರೋದಕ್ಕೆ ಹಡಗನ್ ಮಾಡೋದು
ನೀರಲ್ಲಿ.
ನೀರಿಗೆ ಇಳಿಬೇಕಲ್ಲ, ಇಳಿದಾಗ ಹಡಗು ತೇಲ್ಕೊಂಡು ಯಾವುದೋ ಒಂದು ದೂರದ ಪ್ರದೇಶಕ್ಕೆ ತಲುಪ್ಬೋದು ಅಥವಾ ಮಧ್ಯದಲ್ಲಿ ಮುಳುಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಹಂಗಂತ ಹಡಗನ್ನ ಅಷ್ಟು ಕಷ್ಟಪಟ್ಟು ಕಟ್ಟಿ ಅದನ್ನ ದಡದಲ್ಲೇ ಉಳಿಸ್ಬಿಟ್ರೆ ಪ್ರಯೋಜನ ಏನು? ಹಂಗಾಗಿ ನಡೆಯೋನೇ ಎಡವೋದು. ಸೊ ನಾವು ಎಡವುತ್ತೀವಿ ಅಂತ ಎದ್ರಿ ನಡೆಯೋದನ್ನ ನಿಲ್ಲಿಸಬಾರ್ದು, ನಡೆಯೋದಕ್ಕೆ ಪ್ರಾರಂಭ ಮಾಡೋದನ್ನ ನಿಲ್ಲಿಸಬಾರ್ದು. ಇದೆಲ್ಲದರ ಒಂದು ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರು ವಿವಾದ ಏನಿತ್ತು ಮತ್ತು ಗ್ರಾಮ ಪಂಚಾಯತಿ ಕಟ್ಟಡ ಶುರು ಆದ್ಮೇಲೆ ಬಂದಂಥ ಅನಗತ್ಯ ಗೊಂದಲಗಳೇನಿತ್ತು, ಇದನ್ನೆಲ್ಲ ಒಂದು ಡಾಕ್ಯುಮೆಂಟ್ರಿ ಮಾಡ್ಬೋದು, ಒಂದು ಸಾಕ್ಷ್ಯಚಿತ್ರ ಮಾಡ್ಬೋದು. ಆದರೆ ಅದೆಲ್ಲದಕ್ಕೂ ಒಂದು ಅತ್ಯಂತ ಅರ್ಥಪೂರ್ಣವಾದ ಒಂದು ಕ್ಲೈಮ್ಯಾಕ್ಸ್, ಅರ್ಥಪೂರ್ಣವಾದ ಒಂದು ಎಂಡಿಂಗ್ ಅಂದ್ರೆ ಇವತ್ತು ನಾವೆಲ್ಲರೂ ಸಾಕ್ಷೀಭೂತರಾಗಿರ್ತಕ್ಕಂಥ ಈ ಲೋಕಾರ್ಪಣಾ ಕಾರ್ಯಕ್ರಮ. ಇದೇ ರೀತಿ ನಾವು ಯಾಕೆ ನಾನು ಬೇರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೂ ಇಂಥ ಕಾರ್ಯಕ್ರಮಗಳಿದ್ದಾಗ ನೀವು ಬಂದು ಭಾಗವಹಿಸಿ ಅಂತಾನೆ ಹೇಳಿದೀನಿ ಸರ್, ಅನುಮತಿ ಕೊಟ್ಟಿದ್ದೀವಿ. ಯಾಕಂದ್ರೆ ಅವ್ರಿಗೊಂದು ಕಿಚ್ಚು ಬರಬೇಕು, ನಾವಲ್ಲಿ ಹೋಗಿ ನಮ್ಮ ಪಂಚಾಯತಿ ನೋಡಪ್ಪ, ಆ ಪಂಚಾಯತಿ ಹಿಂಗಾಗಿದೆ, ನಮ್ಮ ಪಂಚಾಯತಿ ಹಿಂಗೆ ಇಟ್ಕೋಬಾರ್ದು ಅಂತ. ಸೊ ಈ ರೀತಿ ಈಗ 14ನೇದು 15ನೇದು ಹೊಸ ಕಟ್ಟಡ ಕಳೆದ ಒಂದು ವರ್ಷದಲ್ಲಿ ಈ ಶಿರಾ ತಾಲೂಕಿನಲ್ಲಿ, ಮತ್ತೆ ಇನ್ನೂ 3-4 ಆಲ್ರೆಡಿ ಪ್ಲಾಸ್ಟರಿಂಗ್ ಸ್ಟೇಜ್ ಏನು ಗಿಲಾವ್ ಅಂತೀರಿ, ಆ ಸ್ಟೇಜಲ್ಲಿ ಇರ್ತಕ್ಕಂಥ 3-4 ಕಟ್ಟಡಗಳಿಗೆ ಆಲ್ರೆಡಿ ಇದೆ. ಇನ್ನೊಂದು ಕಳೆದ ನೆಕ್ಸ್ಟು ಒಂದು ತಿಂಗಳಲ್ಲಿ ಅವು ಕೂಡ ಲೋಕಾರ್ಪಣೆಗೊಳ್ಳೋದಕ್ಕೆ ಸಿದ್ಧ ಆಗ್ತಾ ಇದ್ದಾವೆ.
ಇದೇ ಭಾಗದಲ್ಲಿ CB Agrahara ಗ್ರಾಮ ಪಂಚಾಯತಿ ತುಂಬ ಅದ್ಭುತವಾಗಿ ಬರ್ತಾ ಇದೆ. ಊಯಿಲ್ದೊರೆ ಗ್ರಾಮ ಪಂಚಾಯತಿ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಬೇವನಹಳ್ಳಿ ಗ್ರಾಮ ಪಂಚಾಯತಿ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಈ ಎಲ್ಲ ಸಂದರ್ಭಗಳಲ್ಲೂ ನಾನು ಪ್ರತಿಯೊಬ್ಬರನ್ನ, ಸನ್ಮಾನ್ಯ ಶಾಸಕರನ್ನ ನಾನು ಯಾವಾಗಲೂ ನಾನು ತುಂಬ ಹೃತ್ಪೂರ್ವಕವಾಗಿ ನಮ್ಮ ಇಲಾಖೆ ವತಿಯಿಂದ, ನಮ್ಮ ಪಂಚಾಯತ್ಗಳ ವತಿಯಿಂದ ನಾನು ಅಭಿನಂದಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದರೆ ಎಂಥ ಸಂದರ್ಭದಲ್ಲೂ ನನಗೆ ಸುಮಾರು ಒಂದು ರಾತ್ರಿ 8 ಗಂಟೆಗೆ ಒಂದ್ಸರಿ ಫೋನ್ ಮಾಡ್ತಾರೆ, ಇನ್ಯಾವ ಪಂಚಾಯತಿ ಕಟ್ಟಡ ಇದಾವೆ ಹೇಳು, ಅದಕ್ಕೆ ಎಷ್ಟೆಷ್ಟು ಹಾಕೋಣ ಹೇಳು, ಇಲ್ಲಿ ರಸ್ತೆ ಇನ್ನೊಂದು ಮತ್ತೊಂದು ಅವೆಲ್ಲ ದಿನ ಮಾಡ್ತಾ ಇರ್ತೀವಿ, ನಮ್ಗೆ ಎಷ್ಟಾಗುತ್ತೋ ಅಷ್ಟು ಇದು ಮಾಡೋಣ, ಈ ಪಂಚಾಯತಿ ಕಟ್ಟಡಗಳು ಶಾಶ್ವತವಾದ ಕೆಲಸ. ಸೊ ಹಂಗಾಗಿ ನೀವು ನನಗೆ ಲಿಸ್ಟ್ ಕೊಡಿ, ನಾನು ಪ್ರತಿಯೊಂದು ಕಟ್ಟಡಕ್ಕೂ ನಾನು ನನ್ನ ಗ್ರ್ಯಾಂಟ್ಸಲ್ಲಿ ದುಡ್ಡು ಹಾಕ್ಕೊಡ್ತೀನಿ ಅಂತಂದೇಳಿ ಸಾಹೇಬರು ಪದೇ ಪದೇ ಕೇಳಿ, ಈಗ ನಾನು ಆಗಲೇ ಹೇಳ್ದಂಥ 10-15 ಹೊಸ ಬಿಲ್ಡಿಂಗ್ ಏನಾದ್ರು ಎಲ್ಲ ಕಟ್ಟಡಗಳಿಗೂ 8, 10, 12 ಲಕ್ಷ ದುಡ್ಡು ಹಾಕ್ಕೊಟ್ಟಿದ್ದಾರೆ. ಈ ಚಿನ್ನನಹಳ್ಳಿ ಗ್ರಾಮ ಪಂಚಾಯತ್ ಕಟ್ಟಡಕ್ಕೂ 8 ಲಕ್ಷ ಹಾಕ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಅನುಷ್ಠಾನಗಳ ಸಂದರ್ಭದಲ್ಲಿ ಅನೇಕ ನಿರ್ಧಾರಗಳನ್ನ ತಗೊಳ್ಳೋ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿ ನಮಗೆ ತೊಡಕಾಗದ ರೀತಿ ನಮ್ಮ ಸಪೋರ್ಟಿಗೆ ನಮ್ಮ ಚಿದಾನಂದ ಗೌಡ ಸರ್ ಕೂಡ ನಿಂತಿದ್ದಾರೆ. ಅವರು ಕೂಡ ತಮ್ಮ ಅನುದಾನದಲ್ಲಿ ಹೈಮಾಸ್ಟ್ ಲೈಟ್ ಹಾಕ್ಸ್ಕೊಡೋದು, ಹಾಗೆ ಮೊನ್ನೆ ಚಿಕ್ಕನಹಳ್ಳಿ ಸಾರಿ ಭೂಪಸಂದ್ರದಲ್ಲಿ ಅವರ ಅನುದಾನದಲ್ಲಿ 5 ಲಕ್ಷ ಹಾಕ್ಕೊಡ್ತೀನಿ ಅಂತಂದ್ರು. ಅವರು ಕೂಡ ನಮ್ಗೆ ಎಲ್ಲ ಕಡೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಎಲ್ಲ ಹಾಗೆ ನಮ್ಮ MP ಸಾಹೇಬರು ಚಿಕ್ಕನಹಳ್ಳಿ ಮತ್ತೆ ಹಾಲೇನಹಳ್ಳಿ ಗ್ರಾಮ ಪಂಚಾಯತಿಗೆ 5-5 ಲಕ್ಷ ಹಾಲೇನಹಳ್ಳಿ ಪಂಚಾಯತಿ ಕಟ್ಟಡ ಮತ್ತೆ ಚಿಕ್ಕನಹಳ್ಳಿ ಪಂಚಾಯತಿ ಕಟ್ಟಡ ನಮ್ಮ ಗೋವಿಂದ ಎಂ ಕಾರಜೋಳ ಸಾಹೇಬರು ಕೊಟ್ಟಿದ್ದಾರೆ. ನಾವು ಆ ಗಣ್ಯಮಾನ್ಯರನ್ನೆಲ್ಲರೂ ನಾವು ಸ್ಮರಿಸಬೇಕಾದ್ದು ನಮ್ಮ ಕರ್ತವ್ಯ. ಈಗ ತಾನೇ ನಮ್ಮ PDO ಅವ್ರು ಹೇಳ್ತಾ ಇದ್ದಾರೆ, ಈ ಪಂಚಾಯತಿಗೆ ಪೀಠೋಪಕರಣಕ್ಕೆ ಚಿದಾನಂದ ಗೌಡ ಸರ್ 3 ಲಕ್ಷ ಕೊಟ್ಟಿದ್ದಾರೆ ಅಂತಂದು ಹೇಳ್ತಿದ್ರು. ಸೊ ಅವರೆಲ್ಲರಿಗೂ ಇವರೆಲ್ಲರ ಸಹಕಾರ ಮತ್ತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಆನಂದ್ ಮತ್ತೆ ಗೋವಿಂದರಾಜು ಅವರು ಕೂಡ ಮುಂದಾಳತ್ವ ವಹಿಸಿ ಈ ಕಟ್ಟಡವನ್ನ ಪೂರ್ಣಗೊಳಿಸಲಿಕ್ಕೆ ಅತ್ಯಂತ ಶ್ರಮ ವಹಿಸಿದ್ದಾರೆ. ಹಾಗೆ ಈಗ ತಾನೇ ಜಾಗದ ದಾನಿಗಳು ಅಂದ್ರೆ ನಿವೇಶನ ದಾನಿಗಳು ದಿವಂಗತ ಗುಂಡಜ್ಜನವರ ಕುಟುಂಬಸ್ಥರು, ಅವರು ಹೆಂಜೇಗೌಡರು ಮತ್ತೆ ಮುಕ್ಕಣ್ಣಪ್ಪನವರು ಇವರೆಲ್ಲ ಈ ಗಣ್ಯಮಾನ್ಯರನ್ನ ನಾವು ಸ್ಮರಿಸ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಒಂದಡಿ ಜಾಗ ಕೊಡಕ್ಕೆ ಯಾರು ಮುಂದೆ ಬರೋದಿಲ್ಲ. ಅಕ್ಕ, ಅಣ್ಣ, ತಮ್ಮ ಅವರೇ ಕೋರ್ಟು ಕಚೇರಿ ಅಂತ 20 ವರ್ಷ ಅಲ್ದ್ರು ನಮ್ಮ ಅಣ್ಣಂಗೊಂದು ಅಡಿ ಹೋಗ್ಕೊಡ್ದು, ನನ್ನ ತಮ್ಮಂಗೊಂದು ಅಡಿ ಹೋಗ್ಕೊಡ್ದು ಅಂತ ಕಚ್ಚಾಡೋ ಸಂದರ್ಭದಲ್ಲಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಕೊಳ್ಳಿಕ್ಕೆ ಜಾಗವನ್ನ ತುಂಬ ಧಾರಾಳವಾಗಿ ತುಂಬು ಹೃದಯದಿಂದ ಕೊಟ್ಟಿದ್ದಾರೆ. ಅವರೆಲ್ಲರನ್ನು ಸ್ಮರಿಸ್ತಾ ನಾನು ಆಗ್ಲೇ ಹೇಳ್ದಂಗೆ ಎಲ್ಲ ಒಳ್ಳೆಯ ಕೆಲಸವೂ ಅನೇಕ ಒಳ್ಳೆಯ ಹೃದಯಗಳ, ಒಳ್ಳೆಯ ಮನಸ್ಸುಗಳ, ಒಳ್ಳೆಯ ಉದ್ದೇಶಗಳ ಸಮ್ಮಿಶ್ರ ಮಿಶ್ರಣ ಅದು. ಸೊ ಆ ರೀತಿ ಇವತ್ತಿನ ಈ ಕಾರ್ಯಕ್ರಮ ಎಲ್ಲ ಒಂದು ಉತ್ತಮ ಅಂತಿಮ ರೂಪಕ್ಕೆ ಬಂದಿದೆ. ಈ ಕಟ್ಟಡದಲ್ಲಿ ಮುಂದೆ ಕೂತು ಕೆಲಸ ಮಾಡ್ತಕ್ಕಂಥ ನಮ್ಮ ಎಲ್ಲ ಅಧಿಕಾರಿ ಮಿತ್ರರು ಒಂದು ಜನಸ್ನೇಹಿ ಆಡಳಿತ ನೀಡಲಿ ಅಂತ ನಾನಾದರೂ ಆಶಿಸ್ತಾ, ನನಗೆ ಈ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತು ನನ್ನನ್ನು ಈವರೆಗೆ ಕೇಳಿಸ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.